ಓಂ ನಮಃ ಶಿವಾಯ. ಶ್ರೀ ಗುರುವೆ ನೀ ರಕ್ಷಿಸನ್ನನು ರಾಗರಹಿತ ನಿಶಬ್ದ ಬ್ರಹ್ಮವೇ ಯೋಗಿ ಜನ ಅಡವೇಶಯನುತಲಿ ನುತಿಶೆ ಗತಿಯಹುದು. ನಿತ್ಯ ನಿರ್ಗುಣನೆಂದೆ ಶಿವ ಸುಖ ಉತ್ತಮೋತ್ತಮನೆಂದೆ ಮರೆಯದೆ ನಿತ್ಯ ಕೊಂಡಾಡುವನೆ ಧನ್ಯನು ಎಂದು ಶ್ರುತಿ ಸಾರೇ. ಅತ್ಯಧಿಕ ಆನಂದದಿಂದಲಿ ಭೃತ್ಯ ಭಾವವ ವಹಿಸಿ ಎನ್ನಯ ಚಿತ್ತ ನಿಲುಕಡೆ ನಿನ್ನೊಳಿರಿಸೈ ಅಡವಿಸಿದ್ದೇಶ. ಆದಿಶರಣನೆ ನೀನೆ ಕೇವಲ ನಾದ ಬಿಂದುಗಳಾದ ಮೂರುತಿ ಬೋಧಿಸಲು ಗುರುಲಿಂಗ ಜಂಗಮನಾದ ಮಹಾತ್ಮ. ಗಾದಿ ಮಾತು ಇದಲ್ಲ ತಿಳಿದರೆ ಆದಿಮಧ್ಯ ಅಂತ್ಯರಹಿತನು ವೇದಶಾಸ್ತ್ರದ ನಡೆನುಡಿಯು ನಿಜ ಅಡವಿಸಿದ್ದೇಶ. ಅಷ್ಟಮೂರುತಿ ನೀನೆಯಾದುದು ಶ್ರೇಷ್ಠ ಸದ್ಗುರು ಸಕಲರೊಳು ನೀ ಅಷ್ಟು ಇಷ್ಟನ ಲಿಕ್ಕ ಸಾಧ್ಯನು ದೇವಮೂಜಗದಿ. ನಿಷ್ಠೆಯುಳ್ಳವ ಬಲ್ಲ ನಿನ್ನನು ಎಷ್ಟು ಹೊಗಳಿದರಲ್ವೆ ಕಾಣ್ಮದು ಕಷ್ಟ ಹರಿಸೈ ಭವಕ್ಕೆ ಹೇಸಿದೆ ಅಡವಿಸಿದ್ದೇಶ. ಲೋಕ ನಿಂದೆವ ತಾಳಲಾರದೆ ಜೋಕೆಯಿಂದಲಿ ನಿನ್ನ ಪಾದವ ಏಕನಿಷ್ಠದಿ ಕಂಡೆ ಸಲಹೈ ಎನ್ನ ನನವರತ. ನೀ ಕರುಣಿಯಂದನುತ ಮೊರೆಯಿಡೆ ಸಾಕರಾಗಲಿಬೇಕು ತೀವ್ರದಿ ಲೋಕರಕ್ಷಕ ನಿನ್ನ ನಂಬಿದೆ ಅಡವಿಸಿದ್ದೇಶ. ಮಂದಮತಿ ನಾನಯ್ಯ ನೋಡದೆ ಚಂದವಹ ನಿಜ ಮುಕ್ತಿ ಭಕ್ತಿಯ ಕಂದನಿವನೆಂತೆಂದು ಸಲಹೈ ಘಟವಿರುವ ಪರಿಯೂ. ಬಂಧು ಬಳಗವು ನೀನೆ ಎನ್ನುತ ಚಂದ ಚಂದದಿ ಹಾಡಿ ಹರಿಸುವೆ ತಂದೆ ನೀನೇ ಸಕಲ ಜೀವಕ್ಕೆ ಅಡವಿಸಿದ್ದೇಶ.
ದುರ್ಗುಣಿಯು ನಾನಯ್ಯ ನೀನೇ ದುರ್ಗದ ಮೂರುತಿಯು ಎನ್ನುತ ಸ್ವರ್ಗ ಇದೆ ಕೈಲಾಸ ಕೈವಲ್ಯೆಂದು ನಂಬಿದೆನು. ಭರ್ಗೋದೇವೀಶ್ವರ ಸದಾಶಿವ ಆರ್ಗೆ ಅಳವಡದಂಥ ವಸ್ತುವೆ ಯಾರ್ಗೆ ಹೇಳಲಿ ಎನ್ನ ಸುಖ ದುಃಖ ಅಡವಿಸಿದ್ದೇಶ. ನೀನೆ ಎನ್ನುತ ಬಂಧ ಅಣುಗನು ಮಾನ ಅಭಿಮಾನಗಳು ನಿನ್ನವು ಏನು ಹೇಳಲಿ ಸಕಲ ಅಂತರ್ಯಾಮಿ ನೀನೆಂದು. ಖೂನವಿವುದೈವೇದ ಶಾಸ್ತ್ರದಿ ತಾನೆ ತಾನಾದವನು ಶಿವಯನು ತೇನು ಹೇಳಲಿ ಸರ್ವ ನೀನೈ ಅಡವಿಸಿದ್ದೇಶ. ಪಾಮರನು ನಾ ನಿಮ್ಮ ನಡೆನುಡಿಯ ಮಹಾತ್ಮೆಯನೇನು ಬಲ್ಲೆನು ಸ್ವಾಮಿ ನಿಮ್ಮಯ ಕರುಣದಿಂದಲಿ ಬಂದುದೀ ನುಡಿಯೂ. ನೇಮ ಸೀಮೆಗಳಿಲ್ಲದ ಚಲಿತ ಕಾಮಸಂಹರ ಶಂಭು ಶಂಕರ ಧಾಮ ವಿರಹಿತ ಒಡೆಯ ನೀನೈ ಅಡವಿಸಿದ್ದೇಶ. ಮರುಳ ಕಿಂಕರ ನಾನು ನೀನೆ ಹರಿಹರ ಬ್ರಹ್ಮೆಂದು ಹೊಗಳಿದೆ ಗುರುತು ಎಲ್ಲರಿಗರಿಕೆ ನಿನ್ನಯ ಗುಪ್ತದ ಲೀಲಾ. ಚರ ಅಚರ ನೀನೆಂದು ವೇದವು ವರಲು ತಿಹುವದ ಕೇಳಿ ನಿನ್ನಯ ಮೊರೆಯ ಹೊಕ್ಕೆನು ಬಿಡದೆ ರಕ್ಷಿಸು ಅಡವಿಸಿದ್ದೇಶ. ಬಂದ ಜನರೊಳನಗೆ ಗಿಡಾಗದೆ ಹಿಂದು ಮುಂದು ಕಾದಿರೆಂದೆನು ತಂದೆ ಮನ ಕೊಟ್ಟಿರಿಸು ಎನ್ನಯ ಬಯಕೆ ಇದು ಒಂದೇ. ಎಂದು ಎಂದಿನ ಸೇವಕನು ನಾ ಇಂದು ಬಂದೆನು ಸ್ತುತಿಸಿ ಮುಕ್ತಿಯ ಹೊಂದಿ ಆನಂದಾಗಿ ಮರೆಯಲಿ ಅಡವಿಸಿದ್ದೇಶ. ಕಾಲಕಾಲದ ಸೇವಕನು ನಾ ಲೀಲೆಯಾಡುವ ಕೀಲು ನಿನ್ನದು ಲೋಲಮೂರುತಿ ನೀನೆ ಬಲ್ಲೆ ಜಾಲಮಾಯವಿದು. ಮಾಲೆ ಹಾಕಿ ಎಲ್ಲ ಜೀವಕ್ಕೆ ಶೂಲಿ ನಿನ್ನಯ ಆಟ ಅರಿದೈ ಪಾಲಿಶನ್ನುತ ಬೇಡಿಕೊಂಬುವೆ ಅಡವಿಸಿದ್ದೇಶ.
ಹೆಂಡರೆನು ತಲಿ ಮಕ್ಕಳನು ತಲಿ ಕಂಡ ಕಂಡ ಕಡೆಗೆ ಹರಿವುದು ಬಂಡು ಅರಿಯದೆ ಬಯಕೆ ಮಾಡುವ ಮನವ ಕೊಡಬ್ಯಾಡ. ಕಂಡು ನಿನ್ನಯ ದಿವ್ಯ ತೇಜವ ಉಂಡು ಶಿವಲಿಂಗದಲ್ಲಿ ತೃಪ್ತಿಯಗೊಂಡು ನಿಬ್ಬೆರಗಿರುವು ಪಾಲಿಸು ಅಡವಿಸಿದ್ದೇಶ. ಕೆಸರಿನೊಳು ಕಮಲಿರುವ ಪರಿಯಲಿ ಹುಸಿಯ ಸಂಸಾರದೊಳು ಇರಿಸೈ ಶಶಿಧರನೆ ನಾ ಬೇಡಿಕೊಂಬೆನು ನಿತ್ಯ ನಿತ್ಯದಲ್ಲಿ. ಪಶುಪತಿಯೇ ನಾ ನಿನ್ನ ಹಾಡಿದ ರಸಿಕನಲ್ಲವು ಮೂಢಮತಿನ ಹುಸಿಯ ದೇಹವ ಸಲಹು ಇಹ ಪರ ಅಡವಿಸಿದ್ದೇಶ. ಕುಂಬಾರ ಹುಳದಂತೆ ರಾಡಿಯು ಎಂಬ ಮೂರು ಮಲದೊಳಿರಿಸೈ ಸಾಂಬ ಶಿವ ಸದ್ಗುರುವೆ ಮೊರೆಯಿಡುತಿಹೆನು ಇದಕ್ಕಾಗಿ. ನಂಬಿದೆನು ನಾ ನಿನ್ನ ಪಾದವ ಅಂಬಿಕಾಪತಿಯಂದು ದಿನದೊಳು ತುಂಬಿ ತುಳುಕದ ಸುಖವ ಬೇಡುವೆ ಅಡವಿಸಿದ್ದೇಶ. ನಾರಿ ಮಕ್ಕಳು ನರಕವೆಂದೇ ಸಾರುವುದು ಅದ ಕೇಳಿ ಭಯದಿಂ ಬಾರಿ ಬಾರಿಗೆ ಬೇಡುವೆನು ನಿಜ ಆಶೀರ್ವಾದ. ಕಾರಣಿಕಕ್ಕೆ ಬಂದೆ ಕೇವಲ ತೂರ್ಯಾತೀತೆಂಬ ಶಾಂತರ ಮೂರುತಿಯಂತೆಂದು ನುತಿಸುವೆ ಅಡವಿಸಿದ್ದೇಶ. ಸಾಧು ನುಡಿದ ನುಡಿಯ ಬೋಧವು ವೇದ ನಾಲ್ಕು ಹೊಗಳುತಿಹವು ಶೋಧ ಮಾಡಿಯೇ ಸಾಧು ಪುರುಷರ ನುಡಿಯ ನಂಬಿದೆನು. ಆದರಾದಿಯು ಪಶ್ಚಿಮಾತೆಯು ಸಾಧನವು ಅವು ಯಾಕೆ ನಿನ್ನಯ ವಿನೋದ ಮಾತನು ಕೇಳಿ ಮೋಕ್ಷವು ಅಡವಿಸಿದ್ದೇಶ. ಕೋಡಿ ಸಂಸಾರಿದನು ನೀನೇ ನೋಡಿ ಸಲಹಲು ಉತ್ತಮಾಹುದು ಪೀಡಿಯಾಹುದು ನಿನ್ನ ಬಿಟ್ಟರಗಳಿಗೆ ಸುಖವಿಲ್ಲ. ಆಡಲ್ಯಾತಕೆ ನೀನೆ ಬಲ್ಲೆ ಮಾಡಬಾರದು ಮಾಡಬೇಕಿದು ಮಾಡಿ ಮಾಡದ ಪರಿಯೊಳಿರಿಸೈ ಅಡವಿಸಿದ್ದೇಶ.
ನಗೆಯು ಬರುವುದು ನಿನ್ನ ಆಟವ ಬಗೆಯ ಕಾಣುತ ಬಲ್ಲಗಾರಗೆ ಜಗವನಲ್ಲಾಡಿಸುವೆ ಒಂದೇ ಸೂತ್ರದಿ ದಿನ ದಿನದೀ. ಅಗಹರನೆ ನಿಮ್ಮ ಮಹಿಮೆಯ ಅರಿಯದೈ ಜಗದ ಜನಗಳು ತಿಳಿಯಲರಿಯರು ಸುಗುಣ ನೀನೇ ಗತಿಯ ಬಾಹುದು ಅಡವಿಸಿದ್ದೇಶ. ಪರುಷ ಮುಟ್ಟಲು ವರುಷ ಕಟ್ಟಳೆ ಶರೀರ ಸುಖಮಯ ನೋಡಿದಾಕ್ಷಣ ಹರುಷ ಆನಂದಾಯ್ತು ಸಂಸಾರ ಶರಧಿಯ ಪರಿಯೂ. ಚರಣದಲ್ಲಿ ನಾ ಕೇಳಿಕೊಂಡೆನು ಮರಣವಾಗುವ ತನಕ ನಿಷ್ಪೃಹತೆ ಇರಿಸು ಎನ್ನಯ ಸುಖವ ಬೇಡುವೆ ಅಡವಿಸಿದ್ದೇಶ. ಮಾಯಮೋಹದಿ ಬೀಳಗೊಡದಲೆ ನ್ಯಾಯದಿಂದಲಿ ಬಾಳುವಾ ಪರಿ ಕಾಯವಾಚ ಮನಸ ತ್ರಿಕರ್ಣ ಶುದ್ಧದಲ್ಲಿ. ಆಯುಷಿಲ್ಲದೆ ನಿನ್ನ ಸ್ತುತಿಯನು ಪ್ರಿಯವಾಗಿಯೇ ಮಾಡುವ ಸಮುದಾಯ ಗುಣಗಳ ಕೊಟ್ಟು ಸಲಹೈ ಅಡವಿಸಿದ್ದೇಶ. ನಮೋ ನಮೋ ತ್ರಿಮಲವ ಗೆದ್ದವನೆ ನಮೋ ನಮೋ ಏಕಾದಶಲಿಂಗವೇ ನಮೋ ನಮೋ ತತ್ವಾದಿ ತಾತ್ವಿಕ ಬೋಧವಾದವನೇ. ನಮೋ ನಮೋ ನವಲಿಂಗದಳಗತಿ ನಮೋ ನಮೋ ನವಚಕ್ರ ನೀನೆಲೆ ನಮೋ ನಮೋ ಸರ್ವೆಲ್ಲ ಆದನೆ ಅಡವಿಸಿದ್ದೇಶ. ನಮೋ ನಮೋ ಅಷ್ಟಾಂಗ ಮೂರುತಿ ನಮೋ ನಮೋ ಶ್ರೇಷ್ಠಾದ ಕೀರುತಿ ನಮೋ ನಮೋ ಷಟ್ಸ್ಥಲ ಬ್ರಹ್ಮವೇ ಸಾಧು ಶರಣ ಶಿವ. ನಮೋ ನಮೋ ಗುರುಲಿಂಗ ಜಂಗಮನೆ ನಮೋ ನಮೋ ಚರ ಅಚರನಾದವನೆ ನಮೋ ನಮೋ ಬಸವಾದಿ ಪ್ರಮಥನೆ ಅಡವಿಸಿದ್ದೇಶ. ನಮೋ ನಮೋ ಎನ್ನಾದ ದೇವನೆ ನಮೋ ನಮೋ ಜಗಜೀವ ರಕ್ಷಕ ನಮೋ ನಮೋ ಸಕಲಾದ ವಸ್ತುವೆ ಪುತ್ಥಳಿಯ ನೀನು. ನಮೋ ನಮೋ ಎಂಬುವೆನು ಇಹ ಪರ ನಮೋ ನಮೋ ನಾ ನಿನ್ನ ತೊತ್ತಲೆ ನಮೋ ನಮೋ ನಿಜ ನಿಜ ಸ್ವರೂಪನೆ ಅಡವಿಸಿದ್ದೇಶ.
ತ್ರಾಹಿ ಸರ್ವಂ ಬ್ರಹ್ಮನಾದನೆ, ತ್ರಾಹಿ ಸರ್ವಾಪರಾಧ ಕ್ಷಮಿಸೈ, ತ್ರಾಹಿ ಎಂದೇ ಬೇಡಿಕೊಂಬೆನು ನೀನೆ ಘನವೆಂದು. ತ್ರಾಹಿ ಜಗ ನೀನಾದ ದೇವನೆ, ತ್ರಾಹಿ ಜೀವ ಶಿವಚೇತನಾತ್ಮಕ, ತ್ರಾಹಿ ಎಲ್ಲ ಕುಟುಂಬ ನಿನ್ನದು ಅಡವಿಸಿದ್ದೇಶ. ಅಂಕಲಗಿ ಬೆಳ್ಳಾರಿ ಮಠದಲ್ಲಿ ಶಂಕರನು ನಿರುಪಾಧಿ ಗುರುವರ ಕಿಂಕರನು ಸಲುಹಲಿಕೆ ಕರ್ತೃವೆ ನಿಜವು ನಿಜವೆಂದು. ಢಂಕೆ ಹೊಡೆಯಿತು ಮೂರು ಲೋಕದಿ ಸಾಂಖ್ಯತಾರಕ ಅಮನಸ್ಕದಾಪರಿ ಅಂಕಿತವು ಕೇಳ್ಕಂಡು ಹೊಗಳಿದೆ ಅಡವಿಸಿದ್ದೇಶ. ಇತಿ ಶ್ರೀಮತ್ಪರಮಾಪರೋಕ್ಷ ಶ್ರೀ ಸುವರ್ಣಾನಂದ ಚರಣಾರೂಢ ನಿರುಪಾಧಿಗಳಿಂದ ವಿರಚಿತವಾದ ಅಡವಿಸಿದ್ದೇಶ್ವರರ ಅಪರಾಧ ಸ್ತೋತ್ರ ಸಮಾಪ್ತಿ. ಓಂ ನಮಃ ಶಿವಾಯ.